ಅದನ್ನು ಸಹ ಅಜೆಂಡಾ ಇರ್ತಾವ.
ಎಲ್ಲ ಸಮಾಜವೂ ಕೂಡ ತಮ್ಮ ನಮ್ಮ ಸಮಾಜದ ಅಭಿವೃದ್ಧಿ ಆಗಬೇಕು ಅನ್ನೋಂಥ ಯೋಚನೆ ಮಾಡೋದು ಏನೂ ತಪ್ಪಲ್ಲ. ಕುರುಬರಿಗೆ ST ಬೇಕು ಅಂತಂತ ಪೂಜ್ಯ ನಿರಂಜನಾನಂದಪುರಿ ಸ್ವಾಮಿಗಳ ನೇತೃತ್ವದಲ್ಲಿ ಪಾದಯಾತ್ರೆಯಲ್ಲಿ ನಾವೆಲ್ಲ ಭಾಗವಹಿಸಿದ್ವಿ. ಸಂಪೂರ್ಣ ಅದಕ್ಕೆ ನಾನು ಬೆಂಬಲನೂ ಕೊಟ್ಟಿದ್ದೆ. ಆ ಸಂದರ್ಭದಲ್ಲಿ ಮನೆ ಸಿದ್ದರಾಮಯ್ಯನವ್ರ ಹತ್ತಿರ ಬರಲಿಲ್ಲ. ಆಮೇಲೆ ಇದ್ದಕ್ಕಿದ್ದಂಗೆ ಅವ್ರಿಗೇನೋ ST ಮಾಡಬೇಕು ಅಂತ ಅನಿಸ್ತು. BJP ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಬೊಮ್ಮಾಯಿ ರೆಡಿ ಮಾಡಿದ್ದನ್ನು ಡೆಲ್ಲಿ ಕಳಿಸಿದ್ದಾರೆ. ಸ್ವಾಗತ ಮಾಡ್ತೀನಿ, ಬೊಮ್ಮಾಯಿಗೂ ಅಭಿನಂದನೆ ಸಲ್ಲಿಸ್ತೀನಿ, ಸಿದ್ದರಾಮಯ್ಯಗೂ ಮಾಡ್ತೀನಿ. ಮೊನ್ನೆ ಕೂಡಲ ಸಂಗಮ ಸ್ವಾಮೀಜಿಯವರು ಅವ್ರು ಕೇಳ್ತಾರೆ, ಜಯ ಮೃತ್ಯುಂಜಯ ಸ್ವಾಮೀಜಿಯವರು ಅವ್ರ ಸಮಾಜಕ್ಕೂ ಮೀಸಲಾತಿ ಬೇಕು ಅಂತ ಎಲ್ಲರೂ ಕೇಳ್ತಾರೆ. ವೈಶ್ಯ ಸಮಾಜದವ್ರು ಕೇಳ್ತಿದ್ದಾರೆ, ಎಲ್ಲರೂ ಕೇಳ್ತಾರೆ, ತಪ್ಪಲ್ಲ. ಅವ್ರವ್ರ ಸಮಾಜದ ಅಭಿವೃದ್ಧಿಗೆ ಅವರು ಯೋಚನೆ ಮಾಡ್ತಿರೋದೇನು ತಪ್ಪಲ್ಲ. ಆದರೆ ನಮ್ಮ ಬ್ರಿಗೇಡ್ ಇರೋದು ಹಿಂದುಳಿದವರು, ದಲಿತರು ಮತ್ತು ಎಲ್ಲ ಸಮಾಜಕ್ಕೂ ಕೂಡ ನ್ಯಾಯ ಸಿಗಬೇಕು. ಅದರಲ್ಲಿ ಬರೀ ಹಿಂದುಳಿದವರು ದಲಿತರು ಅಷ್ಟೇ ಅಲ್ಲ, ಒಕ್ಕಲಿಗರು, ಲಿಂಗಾಯತರು, ಬ್ರಾಹ್ಮಣರು ಎಲ್ಲರೂ ಬಹಳ ಬಡವರಿದ್ದಾರೆ. ಅವರಷ್ಟೂ ಜನಕ್ಕೆ ನ್ಯಾಯ ಸಿಗಬೇಕು ಅಂತ ಆವಾಗ ನಾವು ಬ್ರಿಗೇಡ್ ಮಾಡಿದ್ದು. ಈಗೇನು ಮಾಡಬೇಕು ಅನ್ನೋದನ್ನು ಇವತ್ತಿನ ಸಭೆಯನ್ನು ಚರ್ಚೆ ಮಾಡ್ತೀವಿ, ಮುಂದೆ ಯೋಚನೆ ಮಾಡಿ ತೀರ್ಮಾನ ತಗೋತೀವಿ.
RCBಗೆ ವಿಜಯಪುರವನ್ನೇ ಅಡಿಪಾಯ ಆಗುತ್ತಾ?
ಗೊತ್ತಿಲ್ಲರಿ, ಇನ್ನು ಮದುವೆ ಮುಂಚೆನೇ ಮಗು ಯಾವುದು ನಿಮ್ಮದು ಅಂತ ಕೇಳಿದ್ರೆ
ಅಲ್ಲ, ಮದುವೆ ತಯಾರಿ ನಡೆದದಲ್ಲ.
ಅಂದ್ರೆ ರಾಯಣ್ಣ ಬ್ರಿಗೇಡು ಕುರುಬ ಸಮುದಾಯ.
ತಯಾರು ನಡೀತಿ ಅಂತ ಯಾರು ಹೇಳಿದ್ರು ನಿಮಗೆ?
ಇವತ್ತೈದು.
ಹೆಣ್ಣು ನೋಡೋಕೆ ಹೋಗ್ತಿದ್ದೀವಿ ಅಟ್ಟೆ. ಇನ್ನು ನೋಡೋಣ, ಹೆಣ್ಣು ನೋಡೋಕೆ ಹೋದಂಥ ಸಂದರ್ಭದಲ್ಲಿ ಆ ಹೆಣ್ಣು ಒಪ್ಪಿಗೆ ಆಗತ್ತೋ ಇಲ್ಲೋ ನೋಡ್ಬೇಕಲ್ವಾ.
ಅದೇ ಸರ್.
ನೀವು ಒಂದೇ ಸರಿ.